Very good movie.
Very good movie, ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ಫಸ್ಟ್ ಮೂವಿ ಅಂತ ಎಲ್ಲೂ ಫೀಲ್ ಆಗೋದಿಲ್ಲ. ಪ್ರತಿಯೊಂದು ಸೀನು ತುಂಬಾ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ.
ಅನಿಸುತ್ತೆ. ಯಾಕಂದ್ರೆ ಸ್ಕ್ರೀನ್ ಪ್ಲೇ ಆಗ್ಲಿ, scene to scene suspense thriller ಇಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ವರೆಗೂ ಇಷ್ಟು ಒಂದು ಇಂಟ್ರೆಸ್ಟ್ ಆಗಿ ನೋಡಿದೆ ಅಂದ್ರೆ ಸಿನಿಮಾ ತುಂಬಾ ಖುಷಿ ಆಗುತ್ತೆ. ನಮ್ಮ ಕನ್ನಡದಲ್ಲಿ ಈ ತರ ಒಂದು ಸಿನಿಮಾಗಳು ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಬಟ್
ಏನು ಆಡಿಯನ್ಸ್ ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ ಅಂತ, ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ ಅಂತಿದ್ರು. ಆ ಸಿನಿಮಾ ನಿಮ್ಗೆ ಏನ್ ಅನ್ಸ್ತು?
ಆಕ್ಚುಲಿ ಚೆನ್ನಾಗಿದೆ, ಬಟ್.
ಫಿಲಮ್ ತುಂಬಾ ಫ್ಯಾಂಟಾಸ್ಟಿಕ್ ಬಂದಿದೆ. Action, crime, thriller, suspense, melody songs ಇದೆ. ತುಂಬಾ ಚೆನ್ನಾಗಿ ಬಂದಿದೆ. ಸಾಂಗ್ಸ್ ತುಂಬಾ ಚೆನ್ನಾಗಿದೆ.
ದಯವಿಟ್ಟು ಕುಟುಂಬ ಸಮೇತ ಬಂದು ನೋಡಿ. ನಿಮ್ಗೆ ಏನ್ ಬೇಕು ಸರ್, ಪ್ರತಿಯೊಂದು ಇದೆ. ಫೀಲಿಂಗ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಪ್ರತಿಯೊಂದು ನಮ್ಮಲ್ಲಿ ಸಿನಿಮಾದಲ್ಲಿ ಏನಿದೆ, ಸೆಂಟಿಮೆಂಟ್, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಸಿನಿಮಾದಲ್ಲಿ ಇದೆ. ದಯವಿಟ್ಟು ಕುಟುಂಬ ಸಮೇತ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ ಸರ್ ಪ್ರತಿಯೊಬ್ಬರು.
ಅಂದಾಳ.
ಸೊ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿತ್ ಕುಮಾರ್ ಅಂತ. ನಾನು ಇದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ, ಹಾಗೆ ಆಕ್ಟಿಂಗ್ ಮಾಡಿದ್ದೀನಿ ಸರ್. ನಾನು ಇಲ್ಲೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ. ನನ್ನ ಮೊದಲೇ ಸಿನಿಮಾ ಇದು. ಮೊದಲೇ ಸಿನಿಮಾ ಫಸ್ಟ್ ಶೋ ನೋಡ್ತಾ ಇದೀನಿ, ಒಂಥರ ಫುಲ್ ಖುಷಿ ಆಗ್ತಿದೆ, ಎಕ್ಸೈಟ್ಮೆಂಟು. ಇದರಲ್ಲಿ ಸರ್ ಆಕ್ಟಿಂಗ್ ಅಂತ ಬಂದಾಗ ಎಲ್ಲರೂ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಬಹಳ ಕಷ್ಟಪಟ್ಟಿದ್ದೀವಿ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ದಯವಿಟ್ಟು ಕುಟುಂಬ ಸಮೇತ ಬಂದು ನೋಡಿ. ನಿಮ್ಗೆ ಏನ್ ಬೇಕು ಸರ್, ಪ್ರತಿಯೊಂದು ಇದೆ. ಫೀಲಿಂಗ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಪ್ರತಿಯೊಂದು ನಮ್ಮಲ್ಲಿ ಸಿನಿಮಾದಲ್ಲಿ ಏನಿದೆ, ಸೆಂಟಿಮೆಂಟ್, ತಾಯಿ ಸೆಂಟಿಮೆಂಟ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಸಿನಿಮಾದಲ್ಲಿ ಇದೆ. ದಯವಿಟ್ಟು ಕುಟುಂಬ ಸಮೇತ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ ಸರ್. ಪ್ರತಿಯೊಬ್ಬರಿಗೆ ಹೇಳ್ತೀವಿ ಸರ್, ನಮ್ಮ ಉಸಿರನ್ನ ಬೆಳೆಸಿ ನಿಮ್ ಕೈಯಲ್ಲಿದೆ. ದಯವಿಟ್ಟು ಥಿಯೇಟರ್ಗೆ ಬಂದು ಎಲ್ಲರೂ ಸಿನಿಮಾ ನೋಡಿ sir. Thank you so much sir.
Raghav Dani ಅಂತೇಳಿ ಇವತ್ತು ಉಸಿರು ಸಿನಿಮಾ ನೋಡಿದೆ ಬಂದು. ತುಂಬಾ ನನಗೆ ಅದ್ಭುತವಾಗಿ ಅನಿಸುತ್ತೆ. ಯಾಕಂದ್ರೆ ಸ್ಕ್ರೀನ್ ಪ್ಲೇ ಆಗ್ಲಿ, scene to scene suspense thriller ಇಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ವರೆಗೂ ಇಷ್ಟು ಒಂದು ಇಂಟ್ರೆಸ್ಟ್ ಆಗಿ ನೋಡಿದೆ ಅಂದ್ರೆ ಸಿನಿಮಾ ತುಂಬಾ ಖುಷಿ ಆಗುತ್ತೆ. ನಮ್ಮ ಕನ್ನಡದಲ್ಲಿ ಈ ತರ ಒಂದು ಸಿನಿಮಾಗಳು ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಬಟ್ ಸಾಂಗ್ಗಳು ಅಷ್ಟೇ, ಒಳ್ಳೆ ಸಾಹಿತ್ಯ ಮತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಎಡಿಟಿಂಗ್, ಮೇಕಿಂಗ್ ಸೂಪರ್ ಆಗಿದೆ. ದಯವಿಟ್ಟು ನಾನ್ ಕೇಳ್ಕೊಳೋದೇನಪ್ಪಾ ಅಂದ್ರೆ, ಥಿಯೇಟರ್ ಬಂದು ಸಿನಿಮಾ ನೋಡಿ, ಒಂದ್ಸಲ ಬಂದು ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ನಮಸ್ಕಾರ.
ಫಿಲಂ ನೋಡಿದ್ವಿ, ತುಂಬಾ ಚೆನ್ನಾಗಿದೆ ಫಿಲಮ್, ತುಂಬಾ ಫಂಟಾಸ್ಟಿಕ್ ಆಗಿ ಬಂದಿದೆ. Action, crime, thriller, suspense, melody songs ಇದೆ.
ತುಂಬಾ ಚೆನ್ನಾಗಿ.
ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ಸ್, ತುಂಬಾ ಚೆನ್ನಾಗಿದೆ.
ತುಂಬಾ ದೂರಿಂದ ಬಂದು ನೋಡಿದ್ವಿ.
ಸರ್, ಎಲ್ಲರೂ ಹೇಳ್ತಾ ಇದ್ರು, ಆಡಿಯನ್ಸ್ ಕೇಳಿದಾಗ, ಎಲ್ಲ ಪ್ರತಿಯೊಬ್ಬರು ಸಿನಿಮಾ ಹೇಗಿದೆ ಅಂತ ಕೇಳಿದಾಗ ಅಮ್ಮ ಸೆಂಟಿಮೆಂಟ್ ಚೆನ್ನಾಗಿದೆ, ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ.
ಹೌದು ಸರ್, ಒಂದ್ song ಇದೆ, ತಾಯಿ ಬಗ್ಗೆ ಒಂದು ಸಾಂಗ್ ಇದೆ.
Full
ಆ song many decades ವರ್ಗೆ ತುಂಬಾ ಚೆನ್ನಾಗಿ ಹೋಗುತ್ತೆ.
super feelings, feeling songs, feelings,
ಪ್ರತಿ ಒಂದು ಸ್ಟೇಟ್ ಎಲ್ಲರೂ ಸ್ಟೇಟಸ್ ಹಾಕೊಂತಾರೆ ಇನ್ಮೇಲೆ. ಒಂದು ಮದರ್ ಸೆಂಟಿಮೆಂಟ್ ಸಾಂಗ್ ಇದೆ, ಎಲ್ಲರೂ ಸ್ಟೇಟಸ್ ಹಾಕೊಂತಾರೆ. ತುಂಬಾ ಚೆನ್ನಾಗಿದೆ ಸಾಂಗ್, ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ,
thriller, ಫೀಲಿಂಗ್ ಎಲ್ಲ ಇದೆ ಇದರಲ್ಲಿ. ಫೀಲಿಂಗ್ ಇದೆ, ಥ್ರಿಲ್ಲರ್ ಇದೆ. ನೋಡ್ಬೋದು, ಇನ್ನೊಂದ್ಸರಿ ನೋಡ್ಬೋದು. ಬಟ್ ತುಂಬಾ ಚೆನ್ನಾಗಿದೆ. ಇನ್ನೊಂದ್ಸರಿ ನೋಡ್ತೀನಿ ನಾನು, ನೋಡೇ ನೋಡ್ತೀನಿ. ಉಸಿರಿ ಉಸಿರು ಉಸಿರು.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಬಂದಿದೆ film. Song last twenty minutes ಮಾತ್ರ ತುಂಬಾ ಎಕ್ಸ್ಟ್ರಾಡಿನರಿ.
ಸಖತ್ತಾಗಿದೆ.
ಗೆಸ್ ಮಾಡಕ್ಕಾಗಲ್ಲ ಫಿಲಮ್ ಹೆಂಗ್ ಹೋಗುತ್ತೆ, ಯಾವ ತರ ಹೋಗುತ್ತೆ ಅಂತ ಗೆಸ್ ಮಾಡಕ್ಕಾಗಲ್ಲ.
Super,
Super super, all the best Usiru cinema. Thank you.
Thank you sir, thank you so much sir. ಏನು ಎಲ್ಲ ಆಡಿಯನ್ಸ್ ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ ಅಂತ, ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ ಅಂತಿದ್ರು. ಆ ಸಿನಿಮಾ ನಿಮ್ಗೆ ಏನ್ ಅನ್ಸ್ತು?
ಆಕ್ಚುಲಿ ಚೆನ್ನಾಗಿದೆ, but
ಏನಾಯ್ತು?
cancer conscious.
A very good movie.
Very good movie, ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ಫಸ್ಟ್ ಮೂವಿ ಅಂತ ಎಲ್ಲೂ ಫೀಲ್ ಆಗೋದಿಲ್ಲ. ಪ್ರತಿಯೊಂದು ಸೀನು ತುಂಬಾ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟರ್ಸ್ ಅಲ್ಲಿ ಬಂದ್ಬಿಟ್ಟು ಪ್ಲೀಸ್ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಟೀಮ್ಗೆ.
ಫ್ಯಾನ್ಸ್ ಸಿನಿಮಾದಲ್ಲಿ?
The line, the story line is really very good. Story ಅಂತೂ mother sentiment, complete family oriented movie ಇದು.
Mother sentiment ಇದೆ, friendship ಇದೆ.
ಮತ್ತೆ
ಫ್ಯಾಮಿಲಿ ಓರಿಯೆಂಟೆಡ್ಗೂ ಇಷ್ಟ ಆಗುತ್ತೆ and suspense thriller ಮೂವೀಸ್ಗೂ ಕೂಡ, ಫೈಟ್ಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
suspense thriller ಸಹ.
ಯಾರು
ಮ್ಯೂಸಿಕ್ ಅಂತೂ ಇನ್ನೂ ಚೆನ್ನಾಗಿದೆ.
ಹೇಳ್ತಾ ಇದ್ರು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್, ಆಮೇಲೆ ತಾಯಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಬಿಜಿಎಂ ಅಂತೂ ತುಂಬಾ ಚೆನ್ನಾಗಿದೆ. ಬಿಜಿಎಂ ಅಂತೂ ತುಂಬಾ ಚೆನ್ನಾಗಿದೆ. ಫಸ್ಟ್ ಮೂವಿಗೆ ಕೊಡೋ ತರ ಯಾವ್ದು ಇಲ್ಲಿ ಫೀಲ್ ಆಗೋದೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಎಂಟರ್ಟೈನ್ಮೆಂಟ್ ಮೂವಿ. ಪ್ಲೀಸ್ ಎಲ್ಲರೂ ಬಂದು ಥಿಯೇಟರ್ಸ್ ಅಲ್ಲಿ ನೋಡಿ. Thank you, wishing you very all the best Usiru ಟೀಮ್ಗೆ.
Usiru all the best.